ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 43. ಲೇಖಕರು ಕೈಸರ್ ಜಹಾ. ಸುಕನ್ಯಾ, ಈ ಡ್ರೆಸ್ಸಿನಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ ಎಂದು ತುಂಬು ಹೃದಯದಿಂದ ಅನುಜ ಹೇಳಿದಾಗ, ಬರೀ ಮಾತಿಗೆ ಮಾತ್ರ ತಾನೂ ಸಹ ನೀನು ಅಷ್ಟೇ ಅನು, ಚೆನ್ನಾಗಿ ಕಾಣಿಸುತ್ತೀಯ ಎಂದು ಹೇಳುವಳು. ಮಮತಾರವರು ಪಿಂಕ್ ಕಲರ್ ಮೈಸೂರು ಸಿಲ್ಕ್ ಸೀರೆ ಧರಿಸಿದರೆ, ಅನುಜಾಳ ತಾಯಿ ಮರೂನ್ ಕಲರ್ ಸಿಲ್ಕ್ ಸೀರೆ ಧರಿಸಿರುವರು. ಸೀತಕ್ಕ ಮತ್ತು ಅವರ ಗಂಡನ ಜೊತೆ ಎಲ್ಲರೂ ಸೇರಿ ಎರಡು ಕಾರಿನಲ್ಲಿ ಹಾಲಿಗೆ ಹೋಗುವರು. ಹಾಲಿಗೆ ಎಲ್ಲರೂ ಬಂದು ಇಳಿದಾಗ ಹೊರಗಡೆಯ ಡೆಕೋರೇಷನ್ ಲೈಟ್ ಪಿಂಕ್ ಮತ್ತು ವೈಟ್ ಬಲೂನ್ ಹಾಗೆಯೇ ಅದೇ ಬಣ್ಣದ ಗುಲಾಬಿ ಹೂವಿನಿಂದ ಮಾಡಲಾಗಿತ್ತು. ಅದನ್ನು ನೋಡಿದವರೆಲ್ಲರೂ ತುಂಬ ಖುಷಿ ಪಡುವರು. ಒಳಕ್ಕೆ ಬಂದವರೆಲ್ಲರೂ ಹಾಲ್ ಡೆಕೋರೇಷನ್ ಸಹ ನೋಡಿ ಖುಷಿ ಪಡುವರು. ಅಲ್ಲಿಯೂ ಸಹ ಅದೇ ರೀತಿ ಲೈಟ್ ಪಿಂಕ್ ಮತ್ತು ವೈಟ್ ಬಲೂನ್ ಹಾಗೆಯೇ ಲೈಟ್ ಪಿಂಕ್ ಕಲರ್ ಮತ್ತು ವೈಟ್ ಹೂವುಗಳಿಂದ ಅಲಂಕೃತವಾಗಿತ್ತು. ಎಲ್ಲರಿಗೂ ಕುಳಿತುಕೊಳ್ಳಲು ಅಲ್ಲಲ್ಲಿ ಟೇಬಲ್ ಮತ್ತು ಚೇರ್, ಅದರ ಸುತ್ತ ಹೂವುಗಳಿಂದ ಅಲಂಕರಿಸಿದ್ದರು. ಪ್ರಶಾಂತ್ ಆಫೀಸ್ ಮತ್ತು ರೆಸ್ಟೋರೆಂಟ್ ಸ್ಟಾಫ್, ಸುಕನ್ಯಾಳ ಮನೆಯವರು, ನಂದಿನಿ ಮನೆಯವರು, ಹಾಗೆಯೇ ತನ್ನ ಮಗಳ ಜೊತೆ ಅನ್ವಿತಾ ಸಹ ಬಂದಿರುವರು. ತನ್ನ ಗಂಡ ಮತ್ತು ಮಕ್ಕಳ ಜೊತೆ ಪ್ರಿಯಾ ಸಹ ಬರುವಳು. ಅವಳನ್ನು ನೋಡಿದ ಮಮತಾರವರು ಪ್ರಿಯಾ ಹೇಗಿದ್ದೀಯಾ ಎಂದು ಹೇಳಿ ಅಪ್ಪಿಕೊಳ್ಳುವರು. ಅವಳೂ ಸಹ ತನ್ನ ತಾಯಿಯನ್ನು ಅಪ್ಪಿಕೊಂಡವಳು, ಅಮ್ಮ ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ ಎಂದು ಕೇಳಿದಾಗ, ನಾನು ಚೆನ್ನಾಗಿದ್ದೀನಿ ಮಗಳೇ, ಆದರೆ ನೀನು ಯಾಕೆ ಇತ್ತೀಚೆಗೆ ಮನೆಗೆ ಬರುತ್ತಾನೇ ಇಲ್ಲವಲ್ಲ ಎಂದಾಗ ಪ್ರಿಯಾಳ ಪತಿ ದೀಪಕ್, ಅತ್ತೆ ಈಗ ನಿಮ್ಮ ಮಗಳು ತುಂಬಾ ಬದಲಾಗಿ ಹೋಗಿದ್ದಾಳೆ, ಮನೆಯನ್ನು ಮತ್ತು ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ ಗೊತ್ತಾ? ಅಮ್ಮ ಹೋದ ಮೇಲೆ ನನಗೆ ಮಕ್ಕಳ ಬಗ್ಗೆ ತುಂಬ ಚಿಂತೆಯಾಗಿತ್ತು. ಎಲ್ಲಿ ನಮ್ಮ ಜಗಳ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತದೆಯೋ, ಎಲ್ಲಿ ಮಕ್ಕಳು ಮಾನಸಿಕವಾಗಿ ನೋವು ಪಟ್ಟುಕೊಳ್ಳುತ್ತಾರೋ ಅಂತ ತಿಳಿದುಕೊಂಡಿದ್ದೆ. ಆದರೆ ಈಗ ಪ್ರಿಯಾ ಎಲ್ಲ ತರಹದಲ್ಲಿ ಬದಲಾಗಿದ್ದಾಳೆ ಎಂದು ಹೇಳಿದಾಗ ಪ್ರಿಯಾ ಅನುಜಾಳ ಬಳಿ ಹೋದವಳು ಅವಳ ಕೈಯನ್ನು ಹಿಡಿದುಕೊಂಡು, ನಾನು ಬದಲಾಗೋದಕ್ಕೆ ಕಾರಣನೇ ನಮ್ಮ ಅನುಜ, thank you ಅನು ಎನ್ನುವಳು. ನಾನು ಏನು ಮಾಡಿದೆ ಅಕ್ಕ, ಎಲ್ಲ ಅವರವರ ಮನಸ್ಥಿತಿ, ನೀವು ಬದಲಾಗಬೇಕು, ಎಲ್ಲರ ಜೊತೆ ಖುಷಿಯಾಗಿರಬೇಕು ಅಂತ ಬಯಸಿದ್ದೀರಿ, ಅದಕ್ಕೆ ಆಯಿತು ಅಷ್ಟೆ.
ಬದಲಾಗಬೇಕು ಎಂಬ ಮನಸ್ಸು ಅದು ನಿಮಗೇ ಬರಬೇಕು. ಕೆಲವರು ವರ್ಷಗಳು ಕಳೆದರೂ ಬದಲಾಗೋದೇ ಇಲ್ಲ. ಎಷ್ಟೇ ಬುದ್ಧಿ ಕಲಿಸಿದರೂ ಬದಲಾಗೋಲ್ಲ. ಅವರನ್ನು ಎಷ್ಟೇ ತಿದ್ದಿ ತೀಡಿದರೂ ಅವರು ನಾನು ಹಾಗೇ ಇರ್ತೀನಿ ಅಂತ ಇದ್ದು ಬಿಡುತ್ತಾರೆ. ಅಂಥವರಿಗೆ ಏನು ಮಾಡೋದಕ್ಕೆ ಆಗೋದಿಲ್ಲ ಅಕ್ಕ ಎಂದು ಹೇಳುತ್ತಾ ಸೈಡಿನಿಂದ ಸುಕನ್ಯಾಳನ್ನು ನೋಡುವಳು. ನಂತರ ಪ್ರಿಯಾ ಸುಕನ್ಯಾಳನ್ನು ಸಹ ನಗುತ್ತಾ ಮಾತನಾಡಿಸಿದವಳು ಸನತ್ನನ್ನು ಎತ್ತಿ ಮುದ್ದಿಸಿ ತನ್ನ ಮಕ್ಕಳ ಬಳಿ ಕಳುಹಿಸುವಳು. ಅನುಜಾ ಮತ್ತು ಪ್ರಶಾಂತ್ ಎಲ್ಲರನ್ನೂ ಒಂದು ಕಡೆಯಿಂದ ಮಾತನಾಡಿಸುತ್ತಾ ಬರುವರು. ಎಲ್ಲರೂ ಡೆಕೋರೇಷನ್ನಿಂದ ಹಿಡಿದು ಊಟ ಎಲ್ಲವೂ ಚೆನ್ನಾಗಿದೆ ಎಂದು ಹೊಗಳುವರು. ಎಲ್ಲರನ್ನು ಮಾತನಾಡಿಸಿದ ಅನುಜಾ ಊಟ ಮುಗಿಸಿ ತಾನು ಮತ್ತು ಗೊಂಬೆ ಹೋಗುತ್ತೇವೆ, ಸ್ವಲ್ಪ ಹೊತ್ತು ಗೊಂಬೆ ನಿದ್ರೆ ಮಾಡಿದರೆ ಸಂಜೆಗೆ ಸರಿಯಾಗುತ್ತಾಳೆ ಎಂದು ಹೇಳಿ ಸೀತಕ್ಕನ ಜೊತೆ ಮನೆಗೆ ಹೋಗುವಳು. ಮನೆಯವರೆಲ್ಲರೂ ಇನ್ನೂ ಸ್ವಲ್ಪ ಸಮಯ ಅಲ್ಲಿಯೇ ಇದ್ದು ಎಲ್ಲರೂ ಹೋದ ನಂತರ ತಾವು ಬರುತ್ತೇವೆ ಎಂದು ಹೇಳುವರು. ಸುಕನ್ಯಾ ಈ ಸಮಯದಲ್ಲಿ ತಾನು ಮನೆಗೆ ಹೋಗಬೇಕೆಂದುಕೊಂಡರೂ ಹೋಗೋದಕ್ಕೆ ಆಗೋದಿಲ್ಲ. ಕಾರಣ ನಂದಿನಿಯ ಮನೆಯವರು ಮತ್ತು ಸುಮಾರವರು ಇನ್ನೂ ಹೋಗಿರಲಿಲ್ಲ. ಮನೆಗೆ ಬಂದ ಅನು ಬಟ್ಟೆ ಬದಲಾಯಿಸಿ ಗೊಂಬೆಯನ್ನು ಸ್ನಾನ ಮಾಡಿಸಿ ಜೊತೆಗೆ ಮಲಗುವಳು. ಹಾಲಿನಲ್ಲಿದ್ದ ಎಲ್ಲರೂ ಊಟ ಮುಗಿಸಿ ಸಂಜೆ 5 ಗಂಟೆಯ ಹೊತ್ತಿಗೆ ಮನೆಗೆ ಬಂದು ವಿಶ್ರಾಂತಿ ಪಡೆಯುವರು. ಪ್ರಶಾಂತ್ ಅಲ್ಲಿಯೇ ಇದ್ದು ಸಂಜೆಗೆ ಎಲ್ಲ ತಯಾರಿ ನಡೆಸಲು ಹೇಳುವನು. ಸಂಜೆ 7 ಗಂಟೆಗೆಲ್ಲ ಮನೆಯವರು ತಯಾರಾಗುವರು. ಪ್ರಶಾಂತ್ ಸಹ ಬಂದು ತಯಾರಾಗೋದಕ್ಕೆ ರೂಮಿಗೆ ಹೋಗುವನು. ಸುಕನ್ಯಾ ಅನುಜ ಕೊಟ್ಟ ಕಪ್ಪು ಸೀರೆ ಉಡುವುದು ಬೇಡ ಎಂದುಕೊಂಡರೂ ಅದರ ಪ್ರೈಸ್ ಟ್ಯಾಗ್ ಮತ್ತು ಸೀರೆಯ ಕಸೂತಿ ಕಲೆ ನೋಡಿದವಳು ಅದೇ ಸೀರೆಯನ್ನು ಉಟ್ಟುಕೊಳ್ಳುವಳು. ಸೀರೆ ಉಟ್ಟವಳು ತನ್ನನ್ನು ಕನ್ನಡಿಯಲ್ಲಿ ನೋಡಿಕೊಂಡಾಗ ಚೆನ್ನಾಗಿ ಏನೋ ಕಾಣಿಸ್ತಾ ಇದ್ದೀನಿ, ಆದರೆ ಮನಸ್ಸಿಗೆ ಯಾಕೋ ಸಮಾಧಾನ ಅನ್ನಿಸುತ್ತಾನೇ ಇಲ್ಲವಲ್ಲ, ಯಾಕೆ ಅಂತ ಗೊತ್ತಾಗುತ್ತಿಲ್ಲ. ಇರಲಿ, ಏನೂ ಆಗೋಲ್ಲ. ಮನಸ್ಸಿನಲ್ಲಿ ಗೊಂದಲ ಉಂಟಾದರೂ ಅದನ್ನೆಲ್ಲ ಯಾರ ಬಳಿಯೂ ತೋರಿಸಿಕೊಳ್ಳದೆ ಇರಬೇಕು ಎಂದುಕೊಂಡು ಮೇಕಪ್ ಮಾಡಿಕೊಳ್ಳುವಳು. ಅನು ತನ್ನ ಮುದ್ದಿನ ಮಗಳನ್ನು ಬಿಳಿ ಕಲರ್ ವೈಟ್ ಫುಲ್ ಫ್ರಾಕ್ ಹಾಕಿ ಕೊರಳಿಗೆ ಚೈನ್ ಹಾಕಿ ರೆಡಿ ಮಾಡಿ ತನ್ನ ತಾಯಿಯ ಬಳಿ ಕೊಟ್ಟು ತಾನು ರೆಡಿಯಾಗಲು ರೂಮಿಗೆ ಹೋಗುವಳು. ಬಿಳಿ ಡಿಸೈನರ್ ಸೀರೆಗೆ ರೆಡ್ ಕಲರ್ ಡಿಸೈನರ್ ಬ್ಲೌಸ್ ಧರಿಸಿ ರೆಡ್ ಕಲರ್ ಮುತ್ತಿನ ಓಲೆ, ರೆಡ್ ಮತ್ತು ವೈಟ್ ಕಲರ್ ಮಿಕ್ಸ್ ಚಿಕ್ಕ ಮುತ್ತಿನ ಸರ ಧರಿಸಿದ ಅವಳು ಕನ್ನಡಿಯ ಮುಂದೆ ನಿಂತು ಮೇಕಪ್ ಮಾಡಿಕೊಳ್ಳುವಳು.
ಆಗ ಅವಳನ್ನು ಹಿಂದೆಯಿಂದ ಬಂದು ಅಪ್ಪಿಕೊಂಡ ಪ್ರಶಾಂತ್ ಅವಳ ಭುಜದ ಮೇಲೆ ಮುಖ ಇಟ್ಟವನು, ಏನು ಮೇಡಮ್ ಇವತ್ತು ಈ ಬಡಪಾಯಿನ ಏನು ಮಾಡಬೇಕು ಅಂದುಕೊಂಡಿದ್ದೀರಾ? ಹತ್ತಿರನೂ ಸೇರಿಸೋದಿಲ್ಲ, ಅದರಲ್ಲಿಯೂ ಈ ರೀತಿ ನೀವು ತಯಾರಾದರೆ ನಾನು ಏನು ಮಾಡಬೇಕು ಮೇಡಮ್ ಎಂದು ಒಂದು ಕೈಯಿಂದ ಅವಳ ಬರೀ ನಡುವನ್ನು ಬಳಸಿ ಅವಳ ಕತ್ತಿನ ಹತ್ತಿರ ಗಾಳಿ ಊದಿ ಒಂದು ಮುತ್ತನ್ನು ನೀಡುವನು. ತುಂಬ ದಿನಗಳ ನಂತರ ತನ್ನ ಗಂಡನ ಸನಿಹಕ್ಕೆ ಕಂಪಿಸಿದ ಅನು, ಪ್ರಶಾಂತ್ ಏನು ಮಾಡ್ತಾ ಇದ್ದೀರಾ, ಬಿಡಿ ನನ್ನ, ನಾನು ರೆಡಿಯಾಗಬೇಕು ಎಂದು ನಿಧಾನವಾಗಿ ಹೇಳಿದಾಗ ಆ ಮಾತುಗಳು ತನಗಲ್ಲ ಎಂಬಂತೆ ಅವಳ ಕೂದಲನ್ನು ಮುಂದೆ ಹಾಕಿ ಅವಳ ಬೆನ್ನ ಮೇಲೆ ಕೈ ಆಡಿಸಿದವನು ಅಲ್ಲಿಗೂ ಒಂದು ಮುತ್ತನ್ನು ನೀಡಿ ಅವಳ ಬ್ಯಾಕ್ ಹುಕ್ಸ್ ಇದ್ದ ಅವಳ ಬ್ಲೌಸ್ನ ಒಂದು ಹುಕ್ಕನ್ನು ತೆಗೆದವನು ಅಲ್ಲಿಗೂ ಒಂದು ಮುತ್ತನ್ನು ನೀಡುವನು. ಹಾಗೆಯೇ ಮುದ್ದಿಸುತ್ತಾ ಅವಳು ಸೀರೆಗೆ ಹಾಕಿದ್ದ ಪಿನ್ ತೆಗೆಯುವನು. ಅನು ತಡೆಯಬೇಕೆಂದುಕೊಂಡರೂ ತುಂಬ ದಿನಗಳ ನಂತರ ಇಬ್ಬರೂ ಸನಿಹವಾಗಿದ್ದ ಕಾರಣ ಹಾಗೆಯೇ ನನಗೂ ತನ್ನ ಇನಿಯನ ಸನಿಹ ಬೇಕಿದ್ದ ಕಾರಣ ಸುಮ್ಮನಿರುವಳು. ಅವಳನ್ನು ಮಂಚದ ಮೇಲೆ ಮಲಗಿಸಿದವನು ಅವಳ ಸೆರಗನ್ನು ಸರಿಸಿ ಮೊದಲ ಬಾರಿ ಎಂಬಂತೆ ಮುಖದ ಮೇಲೆ ಮುದ್ದಿಸಿದವನು ಅವಳ ಅದರಗಳ ಸಿಹಿಜೇನನ್ನು ಹೀರುವನು. ನಂತರ ಕೊರಳ ಬಳಿ ಮುದ್ದಿಸುವನು. ತುಂಬ ಸಮಯ ಅವಳನ್ನು ಮುದ್ದಿಸಿದವನು ಬಾಗಿಲ ಶಬ್ದಕ್ಕೆ ಹಿಂದೆ ಸರಿಯುವನು. ಪ್ರಿಯಾ ಬಾಗಿಲ ಬಳಿ ನಿಂತು ಅನು ಅನು ಎಂದು ಕರೆಯುತ್ತಾ ಬಾಗಿಲು ತಟ್ಟುತ್ತಾ ನಿಂತಿರುವಳು. ಅನುಜಾಳಿಂದ ತಟ್ಟನೆ ದೂರ ಸರಿದ ಪ್ರಶಾಂತ್ ಅವಸರದಲ್ಲಿ ತನ್ನ ವೈಟ್ ಕೋಟನ್ನು ಹಾಕಿಕೊಂಡು ತನ್ನ ತಲೆ ಮತ್ತು ಬಟ್ಟೆಯನ್ನು ಸರಿ ಮಾಡಿಕೊಳ್ಳುವನು. ಅನುಜ ಸಹ ತನ್ನ ಸೆರಗನ್ನು ಸರಿ ಮಾಡಿಕೊಂಡವಳು ಬೇಗನೆ ಎದ್ದು ಮತ್ತೆ ಕನ್ನಡಿಯ ಮುಂದೆ ನಿಂತುಕೊಳ್ಳುವಳು. ಬಾಗಿಲು ತೆಗೆದ ಪ್ರಶಾಂತ್, ಅಕ್ಕ ಏನು ನೀನಿಲ್ಲಿ ಎಂದು ಕೇಳಿದಾಗ ಒಳಬಂದ ಪ್ರಿಯಾ ನಾಚಿಕೆಯ ಮುದ್ದೆಯಾಗಿ ಕನ್ನಡಿಯ ಮುಂದೆ ನಿಂತಿದ್ದ ಅನು ಮತ್ತು ತನ್ನ ತಮ್ಮನ ಅವಸ್ಥೆಯನ್ನು ನೋಡಿ ನಗುತ್ತಾ, ಯಾಕೋ ನಾನು ರಾಂಗ್ ಟೈಮಲ್ಲಿ ಬಂದು ಬಿಟ್ಟೆ ಅನಿಸುತ್ತೆ ಎನ್ನುವಳು. ಇಲ್ಲ ಅಕ್ಕ, ಏನು ಹೇಳಿ ಎಂದು ಅನುಜ ಕೇಳಿದಾಗ ಗೊಂಬೆಯ ಹಾಲಿನ ಬಾಟಲಿ ತಗೊಳ್ಳೋಣ ಅಂತ ಬಂದೆ ಎನ್ನುವಳು. ಇಲ್ಲಿಯೇ ಇದೆ ಅಕ್ಕ, ತಗೊಳ್ಳಿ ಎಂದು ನೀಡುವಳು. ಅದನ್ನು ತೆಗೆದುಕೊಂಡು ಹೋಗಬೇಕಾದರೆ ಪ್ರಿಯಾ ಅನುಜಾಳ ಕಡೆ ನೋಡುತ್ತಾ, ನಿಮ್ಮಿಬ್ಬರ ಬಾಕಿ ಕೆಲಸವನ್ನು ರಾತ್ರಿ ಬಂದು ಕಂಟಿನ್ಯೂ ಮಾಡುವಿರಂತೆ, ಆದರೆ ಈಗ ಅದು ಯಾವುದಕ್ಕೂ ಸಮಯವಿಲ್ಲ, ಆದಷ್ಟು ಬೇಗ ಬಂದು ಬಿಡಿ ಎಂದು ನಗುತ್ತಾ ಹೇಳಿ ಅಲ್ಲಿಂದ ಹೊರಬರುವಳು.
ಮುನಿಸಿನಿಂದ ಪ್ರಶಾಂತನ ಕಡೆ ನೋಡಿದ ಅನುಜ ದಿಂಬನ್ನು ಅವನ ಮೇಲೆ ಎಸೆದು, ಎಲ್ಲ ನಿಮ್ಮಿಂದಾನೇ ಆಗಿದ್ದು ಎನ್ನುವಳು. ಅವಳನ್ನು ತನ್ನ ಬಳಿ ಎಳೆದುಕೊಂಡವನು, ಇರಲಿ ಬಿಡು, ಏನೂ ಆಗಲ್ಲ, ನಾವಿಬ್ಬರು ತಾನೇ, ಈಗ ನೀನು ಬೇಗ ರೆಡಿಯಾಗಿ ಬಾ, ಈಗ ಬಿಟ್ಟು ಹೋಗಿರುವ ಕೆಲಸ ರಾತ್ರಿ ಕಂಟಿನ್ಯೂ ಮಾಡಬೇಕು, ಅದಕ್ಕೆ ಈಗ ಬೇಗ ಹೋಗಿ ಬೇಗ ಬಂದರೆ ಕಷ್ಟ ಅನ್ನಿಸೋಲ್ಲ ಎನ್ನುವನು. ಅನುಜ ಮುನಿಸಿನಿಂದ ಪ್ರಶಾಂತ್ ಏನಾಗಿದೆ ನಿಮಗೆ ಎಂದು ಅವನೇ ಎದೆಗೆ ಮೆಲ್ಲನೆ ಗುದ್ದುವಳು. ಅವಳ ನೆತ್ತಿಯನ್ನು ಚುಂಬಿಸಿದವನು, ಅನು ನಿನ್ನ ಮೇಲೆ ತುಂಬಾನೇ ಲವ್ ಆಗಿದೆ, ಅದರಲ್ಲೂ ಈ ಸೀರೆಯಲ್ಲಿ ನೋಡುತ್ತಾ ಇದ್ದರೆ ಎಂದು ರಾಗ ಎಳೆಯುತ್ತಾ ಕೆನ್ನೆಗೆ ಮುತ್ತನ್ನು ನೀಡಿದವನು ಬೇಗ ಬಾ ಎಂದು ಹೇಳಿ ರೆಡಿಯಾಗಿ ಅಲ್ಲಿಂದ ಹೋಗುವನು. ಪ್ರಶಾಂತ್ ಹೋದ ಮೇಲೆ ತನ್ನಲ್ಲಿ ನಸುನಕ್ಕವಳು ಏನೋ ಯೋಚಿಸುತ್ತಾ ಒಂದು ನಿಟ್ಟುಸಿರು ಬಿಡುವಳು. ಎಲ್ಲರೂ ತಯಾರಾಗಿ ಹಾಲಿಗೆ ಬಂದಾಗ ಹಾಲಿನ ಡೆಕೋರೇಷನ್ ಎಲ್ಲ ಸಂಪೂರ್ಣ ಬಿಳಿ ಹೂವುಗಳಿಂದ ಕಂಗೊಳಿಸುತ್ತಿತ್ತು. ಅದನ್ನು ನೋಡಿದ ಮಮತಾರವರು, ಏನು ಪ್ರಶಾಂತ್, ಇದು ಎಷ್ಟು ಚೆನ್ನಾಗಿ ಮಾಡಿದ್ದೀಯಾ ಅಮ್ಮ, ನಮ್ಮ ಗೊಂಬೆ ಮುಂದೆ ಇದೆಲ್ಲ ಏನೂ ಇಲ್ಲ ಎನ್ನುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.